ಇದು ಹೆಂಗಣ ಹಿಂಗಾಗ್ಬಿಡ್ತು ಸರ್? ಏ ಜಯಣ್ಣ, ಕೈ ಕೈ ಇಳಿಸು Jayanna. Sir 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 ಒಂದ್ ಒಂದ್ಸಾರಿ ಒಂದ್ಸಾರಿ ಈ ಕಡೆ ಸರ್, ಕೈ ಇಳಿಸಿ ಸರ್, ಕೈ ಇಳಿಸಿ ಸರ್.
ನಡಿ ಹಂಗೆ ಮುಂದೆ ಹೋಗು. ಇಲ್ಲಿ ಕೆಳಗಡೆ ಬರ್ಬೇಡ, ನಡಿಯಪ್ಪ. ಏ ಬನ್ರಿ ಬನ್ರಿ ಬನ್ರಿ, ಕ್ಯಾಮ್ರಾಸ್ ಎಲ್ಲ ಬನ್ನಿ.
ಹಾ, ನಡೀರಿ ಈಗ. ಅಲ್ಲೇ ಬರ್ತಾರೆ ಬನ್ರಿ ಈಗ. ಆ ಕಡೆ ಹೋಗೋಣ ಬನ್ನಿ.
ಜಾಸ್ತಿ ವ್ಯೂ ಇರೋದೇ ಇಲ್ಲಿ. ಕ್ಯಾಮ್ರಾದವ್ರು ಕೆಳಕ್ ಇಳಿಬೋದು, ಲಾರ್ಜ್ ಮಾಡ್ಕೋಬೋದು ಆರಾಮಾಗಿ. ಅದ್ ಯಾಕೆ ಹಂಗ್ ಇದ್ ಮಾಡ್ತಾ ಇದಾರ? ಇಲ್ಲಿಂದ ಜೂಮ್ ಹಾಕ್ಬೋದು ಅವ್ರು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಬನ್ನಿ ಕ್ಯಾಮ್ರಾ ಬನ್ನಿ.
ಸರ್, ಅಲ್ಲಿ ಇನ್ನೂ ಉದ್ದ ಹೋಗ್ಬೇಕು, ಉದ್ದ ಹೋಗ್ಬೇಕು, ಸುಮಾರು ಉದ್ದ ಹೋಗ್ಬೇಕು.
ಹಾ ನಡೀರಿ, ಕೆಲ್ಸನ ಕೆಲ್ಸಪ್ಪ ಎಲ್ಲರಿಗೂ.
ಯಾಕಂದ್ರೆ
ಇದಿರ್ಲಿ ಇದಿರ್ಲಿ, ನಡೀರಿ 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 ನಡೀರಿ. ಕಲ್ಸಿ ಅವರೆಲ್ಲ ಕಲ್ಸಿ.
ಬನ್ನಿ ಸರ್, ಸುಮಾರು ಮುಂದೆ ಹೋಗ್ಬೇಕು
ಮೂವ್ ಮೂವ್ ಮಾಡ್ತಾ ಇರಿ, ಮೂವ್ ಮಾಡ್ತಾ
ಸರ್ ಪೇಜ್ live
ಮೂವ್ ಮಾಡ್ತಾ ಇರಿ.
ಆ ಕಡೆ. ಅಲ್ಲಿ ಫೋನ್ ಕ್ಯಾಮ್ರಾದಲ್ಲಿ ಅಲ್ಲಿದ್ದಾರೆ. ಎರಡು ನಿಮಿಷ, ಎರಡು ನಿಮಿಷ ಅಣ್ಣ. ಸಾರಿ ಸಾರಿ ಬ್ರದರ್, ಪ್ಲೀಸ್ ಕಮ್. ಅಲ್ಲ ಅಲ್ಲ ಅಲ್ಲ, ನನ್ಗೆ ಗೊತ್ತು, ನಾನೇ ನಿಮ್ಗೂ ಚೆನ್ನಾಗಿ ಸಿಗ್ಲಿ, ನನ್ಗೂ ಚೆನ್ನಾಗಿ ಸಿಗುತ್ತೆ ಅಷ್ಟೇ.
ಅವ್ರದ್ದೇ live ಅಲ್ಲ ಅಲ್ಲ, live live ಹೋಗ್ತಾ ಇದೆ ಹಾಗೆ.
ಆಯ್ತು, ಇನ್ನೊಂದ್ ಚೂರು ಮುಂದೆ ಬನ್ನಿ ಸರ್, ಇನ್ನೊಂದ್ ಚೂರು ಮುಂದೆ, ಇನ್ನೊಂದ್ ಚೂರು ಮುಂದೆ ಸರ್, ಇನ್ನೊಂದ್ ಸ್ವಲ್ಪ ಮುಂದೆ. ಸಾಕಾ? ಇಲ್ಲಿಗೆ ಇಲ್ಲಿಗೆ ಸಾಕಾ? ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಬನ್ನಿ. ಹಿಂದೆ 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 ಸಾಕಾ ಸರ್? ಇಲ್ಲಿ ಬನ್ನಿ ಸರ್, ನೀವು ಇಲ್ಲಿಂದ ಹಿಂಗ್ ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಮುಂದಕ್ಕೆ ಸರ್, ಇಲ್ಲಿಗೆ.
ನಡೀರಿ ನಡೀರಿ ನಡೀರಿ. ಮುಂದೆ ಹೋಗಿ, ಮುಂದೆ ಹೋಗಿ ಸರ್, ಮುಂದೆ ಹೋಗಿ ಸರ್, ದಯವಿಟ್ಟು
ಬನ್ನಿ ಸರ್, ಬನ್ನಿ ಸರ್,
ಬನ್ನಿ ಸರ್. ಸುಮಾರು ಮುಂದೆ ಹೋಗ್ಬೇಕು ಸರ್, ಊಟ ಟೈಮ್ ಆಗಿದೆ ಸರ್.
ಬನ್ನಿ ಕಳಿಸ್ಬಿಡಿ. ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್, ಅವ್ರು ಬರ್ತಾರೆ ಬನ್ನಿ. ಏನ್ ಗೊತ್ತಾ, ಒಂದು ಫೋಟೋಗೆ
ಬೇಗ ಮುಂದೆ ನಡೀರಿ.
ನಡೀರಿ ನಡೀರಿ. ಎಲ್ಲಿ
ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ಏ ಯಾರಿಗೆ ಇಲ್ಲ, ಅಲ್ಲಿ ಏನೈತೆ ಮುಂದೆ ಯಾಕೆ ಹೋಗ್ತೀಯ?
ತೆಗಿಯಕ್ ಬಿಡಲ್ಲ, ಬಾರೋ ಅಣ್ಣ.
ಬನ್ನಿ ಬನ್ನಿ
ಈ ಕಡೆ ಬನ್ನಿ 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 ಸರ್, ನೀವು ಬನ್ನಿ.
ನಡೀರಿ ಸರ್, ನಡೀರಿ ಸರ್.
ಸರ್ ಈ ಕಡೆ ಸರ್, ಈ ಕಡೆ ಬನ್ನಿ. ಡ್ರೋನ್ ಅಲ್ಲಿ
ಇಲ್ಲ, ಇಲ್ಲ ನೋಡಿ
ಸರ್, ಆ ಕಡೆ ಹೋಗಿ, ಆ ಕಡೆ ಹೋಗಿ ಸರ್. ಸರ್ ಎಲ್ಲ ಬೇರೆಯವ್ರು ಈ ಕಡೆ ಬನ್ನಿ ಸರ್ ಒಮ್ಮೆ.
ಹಾ, ಅದಕ್ಕೆ
ಸರ್ ಇರಿ ಇರಿ, ಅವರೆಲ್ಲ ಅದು ಸರ್ದು ಫುಟೇಜ್.